ನೀವು ಕೇಳಿದ ಗಾದೆ ಮಾತು ತನ್ನ ಬೆನ್ನು ತಾನೇ ತಟ್ಟಿಕೊಂಡ ಹಾಗೆ ಇದರ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಗಾದೆಯ ಅರ್ಥ. ಈ ಗಾದೆಯು ಒಬ್ಬ ವ್ಯಕ್ತಿ ತನ್ನನ್ನು ತಾನೇ ಹೊಗಳಿಕೊಳ್ಳುವುದನ್ನು ಅಥವಾ ತನ್ನ ಸಾಧನೆಗಳ ಬಗ್ಗೆ ತಾನೇ ಹೆಮ್ಮೆ ಪಟ್ಟುಕೊಳ್ಳುವುದನ್ನು ಸೂಚಿಸುತ್ತದೆ. ಸಮಾಜದಲ್ಲಿ ಇನ್ನೊಬ್ಬರ ಮೆಚ್ಚುಗೆಗೆ ಪಾತ್ರವಾಗಬೇಕಾದ ಕೆಲಸವನ್ನು ತಾನೇ ಮೆಚ್ಚಿ ತಾನೇ ಬೆನ್ನು ತಟ್ಟಿಕೊಳ್ಳುವ ಸನ್ನಿವೇಶಕ್ಕೆ ಈ ಗಾದೆಯನ್ನು ಬಳಸಲಾಗುತ್ತದೆ. ಸಂದರ್ಭಗಳು. ಒಂದು. ಸ್ವಪ್ರತಿಷ್ಠೆ, ಸೆಲ್ಫ್ ಪ್ರೇಸ್. ಒಬ್ಬ ವ್ಯಕ್ತಿ ತಾನು ಮಾಡಿದ ಕೆಲಸದ ಬಗ್ಗೆ ಇನ್ನೊಬ್ಬರು ಹೊಗಳಲಿ ಎಂದು ಬಯಸುತ್ತಾನೆ. ಆದರೆ ಯಾರೂ ಹೊಗಳದಿದ್ದಾಗ ತಾನೇ ತನ್ನ ಕೆಲಸ ಉತ್ತಮ ಎಂದು ಹೇಳಿಕೊಂಡು ತನ್ನ ಬೆನ್ನನ್ನು ತಾನೇ ತಟ್ಟಿಕೊಳ್ಳುವ ಸನ್ನಿವೇಶ. ಎರಡು. ಕೃತಜ್ಞತೆ ಇಲ್ಲದ ಸಂದರ್ಭ. ಕೆಲವೊಮ್ಮೆ ಒಬ್ಬ ವ್ಯಕ್ತಿ ಇನ್ನೊಬ್ಬರಿಗಾಗಿ ಒಂದು ದೊಡ್ಡ ಸಹಾಯ ಮಾಡಿದಾಗ ಅದಕ್ಕೆ ಕೃತಜ್ಞತೆ ಸಿಗದಿರಬಹುದು. ಆಗ ತನ್ನ ಸಹಾಯದ ಮಹತ್ವವನ್ನು ತಾನೇ ಹೇಳಿಕೊಂಡು, ನಾನು ಮಾಡಿದ ಕೆಲಸಕ್ಕೆ ಯಾರೂ ಬೆಲೆ ಕೊಟ್ಟಿಲ್ಲ, ನಾನೇ ನನ್ನ ಬೆನ್ನು ತಟ್ಟಿಕೊಳ್ಳಬೇಕಾಗಿದೆ ಎಂದು ವ್ಯಂಗ್ಯವಾಗಿ ಹೇಳಬಹುದು. ಮೂರು. ಅನಗತ್ಯ ಹೆಮ್ಮೆ. ಸಣ್ಣಪುಟ್ಟ ಕೆಲಸಗಳನ್ನು ಮಾಡಿ ಅದಕ್ಕೆ ದೊಡ್ಡ ಪ್ರತಿಫಲವನ್ನು ನಿರೀಕ್ಷಿಸುವ ಅಥವಾ ದೊಡ್ಡದಾಗಿ ಬಿಂಬಿಸುವ ವ್ಯಕ್ತಿಗಳ ಬಗ್ಗೆ ಈ ಗಾದೆಯನ್ನು ಬಳಸಲಾಗುತ್ತದೆ. ಅವನು ಮಾಡಿದ್ದೇನೂ ಇಲ್ಲ, ಆದರೆ ತನ್ನ ಬೆನ್ನು ತಾನೇ ತಟ್ಟಿಕೊಂಡಿದ್ದಾನೆ ಎಂದು ಹೇಳುವುದು ಸಾಮಾನ್ಯ. ಇನ್ನಷ್ಟು ವಿಸ್ತರಣೆ. ಈ ಗಾದೆ ಮಾತು ಹೆಚ್ಚಾಗಿ ನಕಾರಾತ್ಮಕ ಅರ್ಥದಲ್ಲಿ ಬಳಕೆಯಾಗುತ್ತದೆ. ಒಬ್ಬ ವ್ಯಕ್ತಿ ವಿನಮ್ರತೆಯಿಂದ ಇರಬೇಕು ಮತ್ತು ತನ್ನ ಸಾಧನೆಗಳ ಬಗ್ಗೆ ತಾನು ದೊಡ್ಡದಾಗಿ ಹೇಳಿಕೊಳ್ಳಬಾರದು ಎಂಬುದನ್ನು ಇದು ಸೂಚಿಸುತ್ತದೆ. ಇತರರು ನಮ್ಮ ಕಾರ್ಯಗಳನ್ನು ಗುರುತಿಸಿ ಮೆಚ್ಚಿದರೆ ಅದಕ್ಕೆ ನಿಜವಾದ ಗೌರವ ಇರುತ್ತದೆ. ಆದರೆ ನಾವೇ ನಮ್ಮನ್ನು ಹೊಗಳಿಕೊಂಡರೆ ಅದು ಹಾಸ್ಯಾಸ್ಪದವಾಗಿ ಕಾಣುತ್ತದೆ. ಇದು ಒಬ್ಬ ವ್ಯಕ್ತಿಯ ಅಹಂಕಾರ ಮತ್ತು ಸ್ವಯಂ ಪ್ರಶಂಸೆಯ ಮನೋಭಾವವನ್ನು ತೀಕ್ಷ್ಣವಾಗಿ ಟೀಕಿಸುವ ಒಂದು ಗಾದೆ. ನಿಮಗೆ.